Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರತಿದಿನದ ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳಹೊರಗಿನ ಒಳನೋಟಗಳನ್ನು ನಿಮ್ಮೆದುರು ತೆರೆದಿಡುವ ವಿವರಣಾತ್ಮಕ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಎಸ್ ವೀಕ್ಷಕರೇ, ಇವತ್ತಿನ ಮತ್ತೊಂದು ರಾಜ್ಯ ರಾಜಕಾರಣದ ದೊಡ್ಡ ಬೆಳವಣಿಗೆಯನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ಹೊರಟಿದ್ದೀನಿ. ಮತ್ತು ಒಂದು ವಿಭಿನ್ನ ರೀತಿಯ ರಾಜಕಾರಣ ಮತ್ತೆ ಕಲಸು ಮೇಲೋಗರ ಆಗಬಹುದಾ, ಮತ್ತೊಂದು ಹೊಸ ಒಂದು ಕಾಂಬಿನೇಷನ್ ಕೋಯಿಲೇಷನ್ ಇಲ್ಲಿ ನಿರ್ಮಾಣವಾಗಬಹುದಾ ಅನ್ನುವಂಥ ಪ್ರಶ್ನೆಗಳು ಹುಟ್ಕೊಳ್ತಾ ಇವೆ. ಅದರ ಸಾಧ್ಯಾಸಾಧ್ಯತೆಗಳನ್ನು ಮತ್ತು ಅದರ ಬೆಳವಣಿಗೆಗಳನ್ನು ನಿಮ್ಮ ಮುಂದೆ ನಾನು ಇಡ್ತಾ ಇದ್ದೀನಿ. ವಿಷಯ ಏನಪ್ಪಾ ಅಂತಂದ್ರೆ, ಬಿಜೆಪಿಯ ರಾಜ್ಯದ ಅಧ್ಯಕ್ಷರು ಆಗಿರ್ತಕ್ಕಂಥ BY Vijayendra ನಿನ್ನೆಯಷ್ಟೇ ದೆಹಲಿಗೆ ಹೋಗಿದ್ದಾರೆ. ದೆಹಲಿಯಲ್ಲಿ ಅವರ ಬಿಜೆಪಿ ಪಕ್ಷದ ಹೈಕಮಾಂಡ್ ನಾಯಕರಾಗಿರ್ತಕ್ಕಂಥ ಹಲವಾರು ನಾಯಕರೊಂದಿಗೆ ಅವರು ಭೇಟಿಯನ್ನ, ಮೀಟಿಂಗನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಬಿಜೆಪಿಯ ಗೃಹ ಸಚಿವರು ಕೂಡ ಆಗಿರ್ತಕ್ಕಂಥ, ಹೈಕಮಾಂಡ್ ಆಗಿರ್ತಕ್ಕಂಥ ಅಮಿತ್ ಶಾ ಜೊತೆಗೆ ಅವರು ದೊಡ್ಡ ಮಟ್ಟದ ಬಹಳ ಹೊತ್ತಿನ ಚರ್ಚೆಯನ್ನು ಕೂಡ ನಡೆಸಿದ್ದಾರೆ. ಅಲ್ಲದೆ ಡೆಲ್ಲಿಯಲ್ಲೇ ಇರತಕ್ಕಂಥ ರಾಜ್ಯದವರು ಆಗಿರ್ತಕ್ಕಂಥ BL Santosh ಜೊತೆಗೂ ಕೂಡ ಅವರು ಮಾತುಕತೆಯನ್ನ ನಡೆಸಿದ್ದಾರೆ. ಇದಲ್ಲದೆ ಮತ್ತೊಬ್ಬ ಹಿರಿಯ ಬಿಜೆಪಿ ರಾಜಕಾರಣಿ ನಾಯಕ ಆಗಿರ್ತಕ್ಕಂಥ ರಾಧಾಮೋಹನ್ ಜೊತೆಗೂ ಕೂಡ ಅವರು ಕೆಲ ಹೊತ್ತಿನ ಬಗ್ಗೆ ಚರ್ಚೆಯನ್ನು ನಡೆಸಿದ್ದಾರೆ. ಈ ಹಂತದಲ್ಲಿ BY Vijayendra ಈ ಎಲ್ಲ ಬಿಜೆಪಿ ನಾಯಕರಿಗೆ ಕೇಳ್ತಾ ಇರ್ತಕ್ಕಂಥದ್ದು ಒಂದೇ, ನನಗೆ ರಾಜ್ಯಾಧ್ಯಕ್ಷನನ್ನಾಗಿ ಮುಂದುವರಿಸಿ ಅಪ್ ಟು 2028ವರೆಗೂ, ಅಂದರೆ ಮುಂದಿನ 28ರ ಚುನಾವಣೆಯವರೆಗೂ ಕೂಡ ನಾನೇ ರಾಜ್ಯದಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷನಾಗಿರ್ತೇನೆ, ಪಕ್ಷವನ್ನು ಸಾಕಷ್ಟು ಅಧಿಕಾರಕ್ಕೆ ತರುವಂಥ ಎಲ್ಲ ಕೆಲಸವನ್ನು ಮಾಡ್ತೇನೆ ಅನ್ನುವಂಥ ವಿಚಾರಗಳನ್ನು ಬಿಜೆಪಿ ಹೈಕಮಾಂಡ್ಗೆ ಕನ್ವಿನ್ಸ್ ಅವರು ಮಾಡ್ತಿದ್ದಾರೆ, ಮಾಡಿದ್ದಾರೆ ಅನ್ನುವಂಥದ್ದು ಸುದ್ದಿ. ಇದು ಈಗ ನಮ್ಮೆಲ್ಲರಿಗೂ ಗೊತ್ತಿರುವಂಥ ಸುದ್ದಿ. ಆದರೆ ಇದರಲ್ಲಿ ವಿಶೇಷ ಮಾತು ಒಂದಿದೆ ನೋಡಿ. ವಿಜಯೇಂದ್ರ ಅವರು ಕಳೆದ 2 ದಿನಗಳಿಂದ ದೆಹಲಿಯಲ್ಲಿ ಬೀಡು ಬಿಟ್ಟಿದ್ದಾರೆ. ತಮ್ಮ ಬಿಜೆಪಿಯ ಹೈಕಮಾಂಡ್ ನಾಯಕರ ಜೊತೆ, ಪ್ರಮುಖವಾಗಿ ಅಮಿತ್ ಶಾ ಜೊತೆ ಚರ್ಚೆಯನ್ನ ನಡೆಸ್ತಾ ಇದ್ದಾರೆ. ಆದರೆ ಇದೇ ವೇಳೆಯಲ್ಲಿ ಕಾಂಗ್ರೆಸ್ನ ಕೆಲ ಭಿನ್ನಮತೀಯ ಶಾಸಕರು ದೆಹಲಿಗೆ ಹೋಗಿದ್ದಾರೆ. ಯಾಕೆ ಅಂತ ನಿಮಗೆ ಪ್ರಶ್ನೆ ಕಾಡುತ್ತೆ ಅಲ್ವಾ? ನೋಡಿ, ರಾಜ್ಯ ರಾಜಕಾರಣದಲ್ಲಿ, ರಾಜ್ಯದ ಕಾಂಗ್ರೆಸ್ ಸರ್ಕಾರದಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ ಕುರ್ಚಿಯ ಕಿತ್ತಾಟ, CM ಹುದ್ದೆಗಾಗಿ ಹೋರಾಟ, ಬಣ ಬಡಿದಾಟ ಇವೆಲ್ಲವೂ ಕೂಡ ಈಗ ಹಾದಿಬೀದಿ ಪಾಲಾಗಿರ್ತಕ್ಕಂಥದ್ದು. ಈಗೆಲ್ಲ ಹಾದಿಬೀದಿಲಿ ನಿಂತ್ಕೊಂಡು ಕಂಡ್ಕೊಂಡವರೆಲ್ಲ ತಮಗೆ ಗೊತ್ತಾದ ಹಾಗೆ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಿದ್ದಾರೆ, ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಹೈಕಮಾಂಡ್ ಯಾವುದೇ ರೀತಿಯ ಒಂದು ಕಟ್ಟಪ್ಪಣೆಗಳನ್ನು ಮಾಡಿದ್ರು ಅದಕ್ಕೆ ಕ್ಯಾರೆ ಅಂತಿಲ್ಲ. ನಿಮ್ಮ ಮೇಲೆ ನೋಟಿಸ್ ಜಾರಿ ಮಾಡಲಾಗುತ್ತೆ, ಯಾರು ಮಾತಾಡಬೇಡಿ, ನಿಮ್ಮ ಮೇಲೆ ಕ್ರಮ ಕೈಗೊಳ್ಳಲಾಗುತ್ತೆ, ಈ ಬಗ್ಗೆ ಯಾರು ಮಾತಾಡಬೇಡಿ ಅಂತ ಮೇಲಿಂದ ಮೇಲೆ ಖರ್ಗೆ ಅವರು ಸೇರಿದಂತೆ KC Venugopal, ರಣದೀಪ್ ಸಿಂಗ್ ಸುರ್ಜೇವಾಲಾ ಇವರೆಲ್ಲರೂ ಕೂಡ ಹೇಳ್ತಾ ಇದ್ರು, ಕಾಂಗ್ರೆಸ್ನ ಯಾವ ನಾಯಕರು ಹೊಸದಾಗಿ ಶಾಸಕರಾಗಿ ಆಯ್ಕೆಯಾಗಿರ್ತಕ್ಕಂಥ ನಾಯಕರಿಂದ ಹಿಡಿದು ಹಿರಿಯ ತಲೆಮಾರಿನವರೆಗೂ ಯಾರೂ ಕೂಡ ಈ ಅವರ ಕಟ್ಟಪ್ಪಣೆಗಳಿಗೆ ಕ್ಯಾರೆ ಅಂತ ಇಲ್ಲ. ಇಲ್ಲಿ ಒಂದು ಮಾತು ಸ್ಪಷ್ಟಗೊಳ್ಳುತ್ತೆ, ಅದು ಕಾಂಗ್ರೆಸ್ ಹೈಕಮಾಂಡ್ ದುರ್ಬಲಗೊಂಡಿದೆಯಾ ಅನ್ನುವಂಥದ್ದು. ಇದರ ಜೊತೆಗೆ ನಾನು ಮತ್ತೆ ಮೂಲ ವಿಚಾರಕ್ಕೆ ಬರೋದಾದರೆ, ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕಳೆದ 3-4 ದಿನಗಳಿಂದ AICC ಅಧ್ಯಕ್ಷರು ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಬೆಂಗಳೂರಿನಲ್ಲೇ ಇದ್ದಾರೆ. ಅವರನ್ನ ಭೇಟಿ ಮಾಡ್ಬೋದಾಗಿತ್ತು. ಆದರೂ ಕಾಂಗ್ರೆಸ್ನ 6 ಜನ ಶಾಸಕರು, ಈಗಾಗಲೇ ಸಿಟ್ಟಿಂಗ್ ಶಾಸಕರಾಗಿರ್ತಕ್ಕಂಥ HC Balakrishna ಮಾಗಡಿಯವರು, ಹೊಸಕೋಟೆಯ ಶರತ್ ಬಚ್ಚೇಗೌಡ ಮತ್ತು ಉದಯ್ ಗೌಡ, ಆಮೇಲೆ ರಾಮನಗರದ ಇಕ್ಬಾಲ್ ಹುಸೇನ್, ಮೂಡಿಗೆರೆಯ ನಯನಾ ಮೋಟಮ್ಮ ಮತ್ತು AC Srinivas, ಇವರು 6 ಜನ ಶಾಸಕರು ನಿನ್ನೆ ರಾತ್ರಿನೇ ಡೆಲ್ಲಿಗೆ ಹೋಗಿದ್ದಾರೆ. ಅಲ್ಲ ರೀ, ಬೆಂಗಳೂರಲ್ಲಿ AICC ಅಧ್ಯಕ್ಷರೇ ಇದ್ದಾರೆ, ಮತ್ತೆ ಯಾಕೆ ಇವರು ಡೆಲ್ಲಿಗೆ ಹೋದ್ರು? ಆಯ್ತಪ್ಪ, ಡೆಲ್ಲಿಗೆ ಹೋಗಿ ಯಾರನ್ನು ಭೇಟಿ ಮಾಡ್ತಾರೆ? ಸೋನಿಯಾ ಗಾಂಧಿನ ಇವ್ರು ಭೇಟಿ ಮಾಡೋಕ್ಕಾಗತ್ತಾ? ಸೋನಿಯಾ ಗಾಂಧಿ ಇವರಿಗೆ ಟೈಮ್ ಕೊಟ್ಬಿಡ್ತಾರಾ? ಅಲ್ಲ, ಅಂತಹ ಸಿದ್ದರಾಮಯ್ಯ, DK Shivakumar ಅಂತವರಿಗೆ ಅವ್ರು ಟೈಮ್ ಕೊಡಲ್ಲ ಸೋನಿಯಾ ಗಾಂಧಿ. ಅಂಥದ್ರಲ್ಲಿ ಇವರನ್ನೆಲ್ಲ ಭೇಟಿ ಮಾಡೋಕ್ಕೆ ಅವಕಾಶ ಕೊಟ್ಬಿಡ್ತಾರಾ? ಭೇಟಿ ಮಾಡಿ ಅವರು ರಾಜ್ಯ ರಾಜಕಾರಣದ ಬಗ್ಗೆ ಚರ್ಚೆ ಮಾಡಿಸ್ಬಿಡ್ತಾರಾ? ಹಾಗಂತ ನಿಮಗನ್ಸುತ್ತಾ? ಇಲ್ಲ ಅನ್ನುವಂಥದ್ದು ಸ್ಪಷ್ಟಗೊಳ್ತಾ ಇದೆ. ಹಾಗಾದ್ರೆ ಯಾಕೆ ಹೋಗ್ತಿದ್ದಾರೆ? ಒಂದು ಕಡೆ AICC ಅಧ್ಯಕ್ಷ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಬೆಂಗಳೂರಲ್ಲೇ ಇದ್ದಾರೆ. ರಾಜ್ಯ ರಾಜಕಾರಣ ಕುರ್ಚಿ ಗುದ್ದಾಟವನ್ನ ಒಂದು ಪರಿಸಮಾಪ್ತಿಗೊಳಿಸ್ಲಿಕ್ಕೆ ಇಲ್ಲ ಅವ್ರು ಪ್ರಯತ್ನ ಪಡ್ತಿದ್ದಾರೆ. ಆದರೆ ಇವರು 6 ಜನ ಮತ್ತೆ ಬಾಂಬೆ ಮೂಲಕ ಮತ್ತೆ ಡೆಲ್ಲಿಗೆ ಹೋಗಿ ಕೂತಿದ್ದಾರೆ. ಇಲ್ಲೇ ಇರೋದು ಟ್ವಿಸ್ಟ್, ಇದನ್ನ ಅರ್ಥ ಮಾಡ್ಕೋಬೇಕು. ಒಂದಷ್ಟು ಈಗ ನಿಮಗೆ ಕ್ರೋನಾಲಜಿಯನ್ನು ಹೇಳ್ತೀನಿ, ಪೊಲಿಟಿಕಲ್ ಕ್ರೋನಾಲಜಿಯನ್ನ ನಿಮ್ಮ ಗಮನಕ್ಕೆ, ನಿಮ್ಮ ಅರಿವಿಗೆ ಬಂದರೆ ಅದನ್ನ ಅರ್ಥ ಮಾಡ್ಕೊಳ್ಳಿ. ಈಗಾಗಲೇ ಬಿಜೆಪಿಯ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ BY Vijayendra ಡೆಲ್ಲಿನಲ್ಲಿದ್ದಾರೆ, ಡೆಲ್ಲಿನಲ್ಲಿ ತಮ್ಮ ಹೈಕಮಾಂಡ್ ಭೇಟಿ ಮಾಡ್ತಿದ್ದಾರೆ. ಇತ್ತ ಕಡೆಯಿಂದ ಕಾಂಗ್ರೆಸ್ನ ಭಿನ್ನ ಶಾಸಕರು ಮತ್ತೆ ಹೈಕಮಾಂಡ್ಗೆ ಕ್ಯಾರೆ ಅನ್ನದೆ ಅವರು ಹೋಗಿ ಡೆಲ್ಲಿಲಿ ಕೂತಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಇಲ್ಲೇ ಇದ್ದಾರೆ, ಆದರೂ ಇವತ್ತು KC Venugopal ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಆದರೂ ಈ ಶಾಸಕರಲ್ಲಿ ಏನ್ ಮಾಡ್ತಿದ್ದಾರೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಈ ಕಡೆ ವಿಜಯೇಂದ್ರ, ಈ ಕಡೆ ಕಾಂಗ್ರೆಸ್ನ ಭಿನ್ನ ಶಾಸಕರು ಯಾವ ಸಂದೇಶವನ್ನು ಹೇಳಕ್ ಹೊರಟಿದ್ದಾರೆ, ಏನಾಗ್ತಾ ಇದೆ? ಇದಲ್ಲದೆ ಬಿಜೆಪಿ ಮೂಲಗಳ ಪ್ರಕಾರನೇ ಏನು BY Vijayendra Amit Shah ಅವರಿಗೆ ಭೇಟಿ ಮಾಡಿದ್ರು, ಆವಾಗ ರಾಜ್ಯದ ಬಿಜೆಪಿ ಪಕ್ಷದ ಡೆವಲಪ್ಮೆಂಟ್ ಅಲ್ಲದೆ ರಾಜ್ಯ ಕಾಂಗ್ರೆಸ್ ರಾಜಕಾರಣದಲ್ಲಿ ಆಗ್ತಾ ಇರ್ತಕ್ಕಂಥ, ಪಕ್ಷದಲ್ಲಿ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆಗಳ ಬಗ್ಗೆ ಸ್ವತಃ Amit Shah ಅವರೇ ವಿಜಯೇಂದ್ರ ಅವರ ಹತ್ರ ಪ್ರಸ್ತಾಪ ಮಾಡಿದ್ದಾರೆ ಮತ್ತು ಅಲ್ಲಿನ ವಿಚಾರಗಳನ್ನು, ಇಲ್ಲಿನ ವಿಚಾರಗಳನ್ನು ಅವರು ಕೇಳ್ಕೊಂಡಿದ್ದಾರೆ ಅನ್ನುವಂಥದ್ದು. ಇದು ಏನನ್ನ ಸೂಚಿಸುತ್ತೆ ಅಂದರೆ, ಎಲ್ಲೋ ಬಿಜೆಪಿ ಪಕ್ಷದ ಹೈಕಮಾಂಡ್ ಕೂಡ ರಾಜ್ಯ ರಾಜಕಾರಣದಲ್ಲಿ ಇಂಟ್ರೆಸ್ಟೆಡ್ ಆಗಿದೆ. ಅದಕ್ಕೆ ಪೂರಕವಾಗಿ, ಪೂರಕ ಎಂಬಂತೆ ಇಲ್ಲಿಯ ಬೆಳವಣಿಗೆಗಳು ಕೂಡ ನಡೀತಾ ಇವೆ. ಇವರು ಕೂಡ ಹೋಗಿ ದೆಹಲಿಗೆ ಕೂತಿದ್ದಾರೆ. ಅಂದರೆ ನಾವು ತಯಾರಿದ್ದೀವಿ, ಮುಂದೊಮ್ಮೆ ಯಾವುದೇ ರೀತಿಯ ಬಿಜೆಪಿಯೊಂದಿಗೆ ಸೇರಿಕೊಂಡು ಆಗಬಹುದಾದ ಎಲ್ಲ ಕಾಂಬಿನೇಷನ್ಗಳಿಗೂ ನಾವು ತಯಾರಿದ್ದೀವಿ ಅನ್ನುವಂಥ ಸೂಚನೆ ಕೊಡಲಿಕ್ಕೆ ಈ ಒಂದು ಡೆವಲಪ್ಮೆಂಟ್ ನಡೀತಾ ಇದೆಯಾ ಅನ್ನುವಂಥದ್ದು ದೊಡ್ಡ ಮಟ್ಟದ ಚರ್ಚೆಯನ್ನು ಹುಟ್ಟುಹಾಕಿದೆ. ಎಸ್ ವೀಕ್ಷಕರೇ, ಈ ಒಂದು ಬೆಳವಣಿಗೆ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಮಟ್ಟದ ಚರ್ಚೆಯನ್ನು ಹುಟ್ಟುಹಾಕಿದೆ. AICC ಅಧ್ಯಕ್ಷರಾಗಿರತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬೆಂಗಳೂರಲ್ಲೇ ಇದ್ದಾರೆ. AICCಯ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ವೇಣುಗೋಪಾಲ್ ಕೂಡ ಬೆಂಗಳೂರಿಗೆ ಬರ್ತಿದ್ದಾರೆ. ಈ ಹಂತದಲ್ಲಿ ಕಾಂಗ್ರೆಸ್ನ ಭಿನ್ನ ಶಾಸಕರು ಹೀಗೆ ತಂಡೋಪತಂಡವಾಗಿ ಹೋಗಿ ಯಾಕೆ ಕೂತ್ಕೊಳ್ತಿದ್ದಾರೆ? ವಿಜಯೇಂದ್ರ ಅಲ್ಲಿರೋದಕ್ಕೂ ಕಾಂಗ್ರೆಸ್ ಶಾಸಕರು ಅಲ್ಲಿ ಹೋಗಿರೋದಕ್ಕೂ ಏನಾದರೂ ಸಂಬಂಧ ಇದೆಯಾ ಅನ್ನುವಂಥ ಪ್ರಶ್ನೆ ಉತ್ತರ ಬುದ್ಧಿವಂತರಾದರೆ, ಪ್ರಜ್ಞಾವಂತರಾದರೆ ಈ ಒಂದು ಬೆಳವಣಿಗೆಯ ಹಿಂದೆ ಇರತಕ್ಕಂಥ ರಾಜಕಾರಣ ಏನು ಅನ್ನುವಂಥದ್ದು ಕನ್ನಡದ ಜನ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ ಅಂತ ಹೇಳ್ತಾ, ಇದಾಗಿತ್ತು ಇವತ್ತಿನ ಎಕ್ಸ್ಪ್ಲೈನರ್. ಬಿಜೆಪಿ ಜೊತೆಗೆ ಮತ್ತೊಮ್ಮೆ ಹೊಸ ಸರ್ಕಾರ ಉದ್ಭವವಾಗುತ್ತಾ, ಆ ತರಹದ ಬೆಳವಣಿಗೆಗಳು ನಡೀತಾ ಇದಾವ ಅನ್ನೋದ್ರ ಕುರಿತಂತೆ ಮಾಹಿತಿಯನ್ನು ನಾನು ನಿಮಗೆ ಕೊಟ್ಟಿದ್ದೀನಿ. ಮುಂದಿನ ಮತ್ತೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ಫೋಕಸ್ ಟಿವಿ.